ಕೋಲಾರ. ಫುಡ್ ಪಾಯ್ಸನ್ ಆಗಿ 20ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥ. ಕೋಲಾರ ಜಿಲ್ಲೆಯ ಅಮ್ಮನೆಲ್ಲೂರು ಸರ್ಕಾರಿ ವಿದ್ಯಾರ್ಥಿ ನಿಲಯದಲ್ಲಿ ಘಟನೆ. ಹಾಸ್ಟೆಲ್ನಲ್ಲಿ ಬೆಳ್ಳಗಿನ ತಿಂಡಿ ತಿಂದು 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥ. ಅಮ್ಮನೆಲ್ಲೂರು ಗ್ರಾಮದ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದಲ್ಲಿ ಬೆಳ್ಳಗೆ ದೋಸೆ ತಿಂದ ಅರ್ಧ ಗಂಟೆಯಲ್ಲೇ ವಾಂತಿ ಮಾಡಿಕೊಂಡ ವಿದ್ಯಾರ್ಥಿಗಳು. ಹಾಸ್ಟೆಲ್ ಸಿಬ್ಬಂದಿ ಮತ್ತು ಪೋಷಕರು ಸೇರಿ ಅಮ್ಮನೆಲ್ಲೂರು ಸರ್ಕಾರಿ ಆಸ್ಪತ್ರೆಗೆ ವಿದ್ಯಾರ್ಥಿಗಳ ರವಾನೆ. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ 5 ವಿದ್ಯಾರ್ಥಿಗಳನ್ನು ಸ್ಥಳಾಂತರಿಸಿದ್ದು ಚಿಕಿತ್ಸೆ ನೀಡಲಾಗುತ್ತಿದೆ. ಗುರುವಾರ ರಾತ್ರಿ ಜಾಮೂನ್ ತಿಂದಿದ್ದು, ಜಾಮೂನಿಗೆ ಇರುವೆಗಳ ಹಿಂಡು ತುಂಬಿಕೊಂಡು ಕೆಟ್ಟಿದ್ದವು ಎನ್ನಲಾಗಿದೆ. ಇನ್ನು ಜಾಮೂನ್ನಲ್ಲಿ ಇರುವೆ ಇದ್ದಿದ್ದನ್ನು ವಿದ್ಯಾರ್ಥಿಗಳು ಪ್ರಶ್ನಿಸಿದ್ದಕ್ಕೆ ಹಾಸ್ಟೆಲ್ನ ಅಡುಗೆ ಸಿಬ್ಬಂದಿ ವಿದ್ಯಾರ್ಥಿಗಳ ಮೇಲೆ ಹಾರಿಹಾಯ್ದಿದ್ದಾರೆ ಎನ್ನಲಾಗಿದೆ. ಅಡುಗೆ ಸಿಬ್ಬಂದಿ ನರಸಿಂಹಪ್ಪ ಎಂಬುವರು ಜಾಮೂನ್ಗೆ ಮಣ್ಣು ಹಾಕಿಕೊಂಡು ತಿನ್ನಿ ಎಂದು ವಿದ್ಯಾರ್ಥಿಗಳ ಮೇಲೆ ಗರಂ ಆಗಿರುವ ಘಟನೆ ನಡೆದಿದೆ. ಘಟನೆಗೆ ಅಡುಗೆ ಸಿಬ್ಬಂದಿಯ ನಿರ್ಲಕ್ಷ್ಯ ಕಾರಣವೆಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಶ್ರೀನಿವಾಸ್ರವರು ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದರು.
ಇನ್ನೊಬ್ಬ ಅಮ್ಮ ಇದ್ದಾಳೆ, ಆ ಅಮ್ಮನ ಪಾತ್ರೆ ತೊಳೆಯೋ ಅಮ್ಮ.
ಇಲ್ಲ, ಇವತ್ತು ಊಟದಲ್ಲಿ ಏನಾನ ಮಿಕ್ಸ್ ಮಾಡಿರೋದು, ಆ ರೀತಿ ಏನೋ ಟೇಸ್ಟ್ ಚೇಂಜ್ ಆಗಿರೋದು ಏನಾನ ಆಯ್ತಾ?
ಏನಿಲ್ಲ ಅಂತ ಎಲ್ಲ ಕರೆಕ್ಟಾಗಿ ಇತ್ತು. ಆಮೇಲೆ ಸ್ವಲ್ಪ ಹೊತ್ತು ಬಂದು ಆಚೆ.
ಈಗ ನೀನೇ ಹೇಳ್ದಲ್ಲಪ್ಪ, ದೋಸೆಯಲ್ಲಿ 3 ದಿನ ಊಟ ಇದು ಹಾಕಿ ಮಾಡಿದ್ದೀರಾ ಅಂತ.
ಹಾಂ, ಹೌದು ಹೌದು ಸರ್.
ಅದು ಮಾಡ್ಬೋದಾ ಅದು?
ಇಲ್ಲ ಸರ್.
3 ದಿವಸ ಊಟ ಇತ್ತು ಅದರಲ್ಲಿ.
ಹೌದು ಸರ್.
ನೀನು ನೋಡಿದೆ ಅಲ್ಲ 3 ದಿವಸ ಊಟ?
ಇಲ್ಲ ಸರ್, ಅವರು ಹಾಕಿದ್ರು.
ಬೆಳಗ್ಗೆ ಟಿಫನ್
ಯಾವ ಹಾಸ್ಟೆಲ್ಲೇ?
ಯಾವ ಊರು ಹಾಸ್ಟ್ಲು?
ಅಮ್ನಲ್ಲರ್ ಅಷ್ಟೇ.
ಹಾಂ, ಎಷ್ಟನೇ ತರಗತಿ?
ಬೆಳಗ್ಗೆ
ಎಷ್ಟನೇ ತರಗತಿ ಓದ್ತಿದೀಯಾ?
9ನೇ ತರಗತಿ ಓದ್ತಾ ಇದ್ದೀನಿ ಸರ್.
ಹಾಂ.
ಬೆಳಗ್ಗೆ ಟಿಫನು ದೋಸೆ ಚಟ್ನಿ ಹಾಕಿದ್ರು ಸರ್. ಆಮೇಲೆ ದೋಸೆ ಚಟ್ನಿ ಆದಮೇಲೆ ರೆಡಿ ಆದಮೇಲೆ ಈಚೆ ಬಂದಮೇಲೆ ಎಲ್ಲ ವಾಮಿಟ್ಸ್ ಆಗಿತ್ತು ಸರ್. ಆಮೇಲೆ ಸುಸ್ತಾಗಿ ಬಿದ್ದಾಗ ಯಾರೂ ನೋಡಿಲ್ಲ ಸರ್. ಇವರು ಅಣ್ಣ ಒಬ್ಬ ಕಿರಣ್ ಅಣ್ಣ ಅಂತ ಒಬ್ಬ ಇದ್ದ ಸರ್, ಅಣ್ಣ ನೋಡ್ತಾ ಇದ್ದ. ಇವರೆಲ್ಲ ಬಂದು ಹಾಸ್ಪಿಟ್ಲ್ ಕರ್ಕೊಂಡು
ಎಷ್ಟು ಜನ ಮಕ್ಕಳಿದ್ರು ಹಾಸ್ಟೆಲ್ಲಾ?
20 ಜನ ಸರ್. ಸರ್.
ವಾರ್ಡನ್ ಹೆಸರೇನು?
ಗುರುಶಾಂತಪ್ಪ.
ಗುರು ಅಡುಗೆಯವ್ರ ಎಷ್ಟು ಜನ?
ಶಾಂತಪ್ಪ. ಇಬ್ಬರು ಸರ್.
ಅವ್ರ ಹೆಸರೇನು?
ಶ್ರೀನಿವಾಸ್, ನರಸಿಂಹಪ್ಪ.
ಅಡುಗೆ ಚೆನ್ನಾಗಿ ಮಾಡ್ತಾರಾ ಇಲ್ವಾ ಅಲ್ಲಿ?
ಮಾಡ್ತಾರೆ ಸರ್.
ಮತ್ತು ಇವತ್ತು ಹೆಂಗೆ ಆಯಿತು ಇದು?
ಗೊತ್ತಿಲ್ಲ ಸರ್, ಫುಡ್ ಪಾಯ್ಸನ್ ಆಗಿ ಇದಾಗಿದೆ ಸರ್.
ಅವರ್ಗಾಯ್ತಾ, ಮುಕ್ಕಾಲು ಗಂಟೆಗಾಯ್ತಾ, ಹತ್ತು ತಕ್ಷಣ ಆಯ್ತು. ನಿನ್ನ ನಿನ್ನ ಹೆಸರೇನು? ಹಾಂ, ಎಷ್ಟೊತ್ತಿಗಾಯ್ತು ನಿಂದು ಅಷ್ಟೇನಾ? ಯಾವಾಗಿಂದ? ತಿಂಡಿ ತಿಂದಾಗಿಂದ? ತಿಂಡಿ ತಿಂದಾಗಿಂದ ಆಯ್ತಾ? ಎಷ್ಟಾಗಿ? ಎಷ್ಟೊತ್ತಿಗೆ ತಿಂಡಿ?
8 ಗಂಟೆಗೆ. ಏನು ಮಾಡಿದ್ರಿ ಇವತ್ತು? ಚಟ್ನಿ ದೋಸೆ. ಬರ್ತೀನಿ ನಾನು. ಹೇಗಿದೆ ಸರ್? ಚೆನ್ನಾಗಿದೆಯಾ? ಏನಾಗ್ತಾ ಇದೆಯಾ? ಇಲ್ಲ, ಬಾಯಿ ನೋಯ್ತಾ ಇದೆಯಾ ಅಥವಾ ವಾಮಿಟ್ ಆಗ್ತಾ ಇದೆಯಾ? ಏನಾಗ್ತಾ ಇದೆ? ಸುಸ್ತಾಗ್ತಾ ಇದೆಯಾ?
ಅವನೇ ಜಾಸ್ತಿ ಸೀರಿಯಸ್ ಆಗಿದೆ.
ಸೀರಿಯಸ್ ಆಗಿದೆಯಾ?
ಅವನೇ. ಯಾರು ನೋಡಿ, ನಾವೇ ಎತ್ಕೊಂಡ್ ಬಂದಿದ್ದು ಪಾಪ, ಭುಜನಲ್ಲಿ ಎತ್ಕೊಂಡ್ ಬಂದು.
ಯಾವ ಕಣ ಅವರಪ್ಪ ಇರೋದು
ಅವ್ರ ತಂದೆ ಇದ್ದಾರೆ.
ಮೊದಲಿಂದ ಏನಾದ್ರು ಆಗ್ತಾ ಇತ್ತಪ್ಪ? ಧೈರ್ಯವಾಗಿ. ಮೊದಲೇನಾಗಿರ್ಲಿಲ್ವಾ? ಈಗ ಇದೆಯಾ? ವಾಮಿಟ್ ಏನಾದ್ರು ಆಯ್ತಾ? ಬೆಳಿಗ್ಗೆ ಎಷ್ಟು ಸಲ ಆಯ್ತು? 5 ಸಲ. ತಿಂಡಿ ತಿಂದ್ಮೇಲೆನಾ? ತಿಂಡಿ ಅಷ್ಟು ಎಷ್ಟೊತ್ತು ಆಯ್ತು? ನಿನ್ನ ಹೆಸರು? ಮೇಘಾನಂದ. ಮೇಘಾನಂದ. ನಿನ್ನ ಹೆಸರು?